ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಬರ್ರಿ, ಇವತ್ತು ಜೋಳದ ರೊಟ್ಟಿ ಹೆಂಗೆ ಮಾಡೋದು ಅಂತ ನೋಡೋಣ ರೀ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೀ ಆ ರೆಸಿಪಿ. ಏನು ರೊಟ್ಟಿ ಬರಲ್ದವ್ರಿಗೆ ಕಷ್ಟ ರೀ, ಬಂದವರಿಗೆ ಅಷ್ಟೊಂದೇನು ಕಷ್ಟ ಇರಂಗಿಲ್ಲ ನೋಡ್ರಿ. ಬಂದವರು ಈಸಿಯಾಗಿ ಮಾಡ್ಬೋದು ರೀ. ಬರಲ್ದವರು ನಾವು ಸಣ್ಣವ್ರಿರುವಾಗ ಮಾಡ್ತಿದ್ವಿ, ಈ ಕೈಗೆಲ್ಲ ಅಂಟ್ಕೋತಿತ್ತು ರೀ, ಬಟ್ಟೆಗೆಲ್ಲ ಹರಿತಿದ್ವಿ ರೊಟ್ಟಿ. ನಮ್ಮಮ್ಮನ ಕೇಳ್ತಿದ್ದೆ, ಅಮ್ಮ ರೊಟ್ಟಿ ಹಿಂಗೆ ಹರಿತಾ ಇದ್ದಾವೆ ಯಾಕಂತ. ಅಮ್ಮ ಅಂತಿತ್ತು, ಇದು ಕೊಯ್ಬೇಕು, ಕಟ್ ಮಾಡಬೇಕು ಅಂತ ಅಂತಿತ್ತು. ನಮಗೆ ಬರ್ತಾ ಇರಲಿಲ್ಲಲ್ಲ ಚಿಕ್ಕವರಿರುವಾಗ, ಆವಾಗ ನಮ್ಮಮ್ಮ ಹಂಗಂತಿದ್ಲು. ಈಗ ರೊಟ್ಟಿ ನಾನು ಎಷ್ಟು ದೊಡ್ಡದು ಬೇಕಾದರೂ ನಾನು ಮಾಡ್ತೀನಿ ನೋಡಿರಿ. ರೊಟ್ಟಿ ಮಾಡೋದು ನನಗೀಗ ಈಜಿ ಆಗಿಬಿಟ್ಟದ್ರಿ, ಸರಳ ಆಗಿಬಿಟ್ಟದ್ರಿ. ಹೆಂಗೆ ಮಾಡಬೇಕು ಅಂತ ನಿಮ್ಮ ಜೊತೆ ತೋರಿಸ್ಕೊತೀನಿ ರೀ. ಬರ್ರಿ, ರೊಟ್ಟಿ ಜೊತೆ ಮತ್ತು ಏನು ಪಲ್ಯ ಮಾಡ್ತೀನಿ ಅದೆಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತೀನಿ ರೀ. ಬರ್ರಿ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರ, ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಬರ್ರಿ, ಇಲ್ಲಿ ನೋಡ್ರಿ, ನಾನು ರೊಟ್ಟಿ ಮಾಡೋಕೆ ಜೋಳದ ಹಿಟ್ಟು ತೊಗೊಂಡೇನಿ ರೀ. ಇದರಲ್ಲಿ ಒಂದು 4-5 ರೊಟ್ಟಿ ಮಾಡ್ಬೋದು ನೋಡ್ರಿ, ಅಷ್ಟು ಹಿಟ್ಟು ತೊಗೊಂಡೇನಿ ರೀ. ಮತ್ತು ಇಲ್ಲಿ ರೊಟ್ಟಿ ಹರಿಬಾರ್ದಂತ ಅದಕ್ಕೆ ನಾನು ನೀರು ಕಾಸ್ಕೊಳಕತ್ತೀನಿ ನೋಡ್ರಿ. ಗರಂ ನೀರು ಮಾಡಿ ಹಾಕ್ಬೇಕು ರೀ ರೊಟ್ಟಿಗೆ, ಆವಾಗಲೇ ರೊಟ್ಟಿನೂ ಚಲೋ ಬರ್ತಾವ್ರಿ ಮತ್ತು ರುಚಿನೂ ಆಗ್ತಾವ್ರಿ. ತಣ್ಣೀರಿಂದ ನಾವು ರೊಟ್ಟಿ ಹಿಟ್ಟನ್ನು ನಾದ್ಬಿಟ್ಟು ರೊಟ್ಟಿ ಮಾಡಿದ್ರೆ ಅಷ್ಟೊಂದು ಜಿಗಿನೂ ಇರಂಗಿಲ್ಲ ರೀ, ರೊಟ್ಟಿ ಮಾಡೋಕ್ಕೂ ಬರಂಗಿಲ್ಲ ರೀ, ಮತ್ತು ಆ ರೊಟ್ಟಿ ರುಚಿನೂ ಆಗಂಗಿಲ್ಲ ರೀ. ಹಾಗಾಗಿ ನಾನಿಲ್ಲಿ ಗರಂ ನೀರು ಕಾಸ್ಕೊಳಕತ್ತೀನಿ ರೀ. ಈಗ ನೋಡಿರಿ, ನಾನು ಇದಕ್ಕೆ ಗರಂ ನೀರು ಹಾಕೊಳಕತ್ತೀನಿ ನೋಡಿರಿ. ಇಲ್ಲಿ ರೊಟ್ಟಿ ಮಾಡೋ ಬಂಡಿ ಇಲ್ಲರಿ, ಹಾಗಾಗಿ ನಾನು ಈ ಕಡಾಯಿನಲ್ಲಿ ಹಿಟ್ಟನ್ನು ನಾದ್ಕೋತೀನಿ ರೀ. ಆಮೇಲೆ ಎದ್ರ ಮೇಲೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ರೀ. ಈ ಹಿಟ್ಟು ನಾದ್ಕೊಂಡು ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಈ ಥರ ಮಾಡ್ಕೋಬೇಕ್ರಿ, ಕೈ ಸುಡೋ ಚಾನ್ಸಸ್ ಇರ್ತದೆ ರೀ, ಯಾಕಂದ್ರೆ ಗರಂ ನೀರು ಇರ್ತದಲ್ಲ ರೀ. ಚಮಚದ್ಲಿಂದ ಈ ಥರ ಮಾಡ್ಕೊಂಡ್ಬಿಟ್ಟು ನೋಡ್ಬೋದ್ರಿ. ಈ ರೀತಿ ನಾದ್ಕೊಂಡು ನೋಡಿರಿ ಫ್ರೆಂಡ್ಸ, ಹಿಟ್ಟು ಇಷ್ಟು ಜಿಗಿ ಇರ್ಬೇಕ್ರಿ. ಜಿಗಿ ಇದ್ರೇ ರೊಟ್ಟಿ ಬರ್ತಾವೆ ನೋಡ್ರಿ. ಈಗ ರೊಟ್ಟಿ ಮಾಡ್ತೀನಿ ರೀ. ಬರ್ರಿ, ಹೆಂಗೆ ಮಾಡೋದಂತ ನೋಡೋಣ ರೀ. ಹಿಟ್ಟನ್ನು ಇಷ್ಟು ಗಟ್ಟಿನೂ ಇರಬಾರ್ದು ರೀ, ಮತ್ತು ಜಾಸ್ತಿ ಅಳಸು ಇರ್ಬಾರ್ದು ನೋಡಿರಿ. ಅಳಸಿದ್ರೆ ರೊಟ್ಟಿ ಹರಿತದ ಮತ್ತು ಕೈಗೆ ಮೆತ್ಕೋತದ ರೀ. ಮತ್ತು ಗಟ್ಟಿಯಾಗಿದ್ರೆ ರೊಟ್ಟಿ ಜಾಸ್ತಿ ಹಿಂಗೆ ನಿವ್ಚಂಗಿಲ್ಲ ರೀ, ಚಲೋ ಬರಂಗಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ಮೀಡಿಯಮ್ ಇರ್ಬೇಕು ನೋಡಿರಿ. ಬರ್ರಿ ನೋಡಿರಿ, ನಾನು ಹೋಳ್ಗೆ ತಗಡ ರೀ, ಯಾಕಂತಂದ್ರೆ ಇದು ಗ್ಯಾಸ್ ಕಟ್ಟಿನೂ ಚೆನ್ನಾಗಿಲ್ಲ ರೀ. ಹಾಗಾಗ್ಬಿಟ್ಟು ಇದ್ರ ಮೇಲೆ ಎಲ್ಲಿ ಮಾಡಲಿ ಅಂತ ಇದ್ರ ಮೇಲೆ ಮಾಡಾಕತ್ತೀನಿ ನೋಡ್ರಿ. ನಾನು ಫಸ್ಟು ತಾಟಲ್ಲಿ ಮಾಡ್ತಿದ್ರಿ, ಈಗ ಇದ್ರಲ್ಲಿ ಮಾಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ನಾವು ಚಲೋ ಹೊತ್ನಾಗ ಮತ್ತು ಒಂದು ರೊಟ್ಟಿಗೆ ಆಗೋಷ್ಟು ಹಿಟ್ಟು ತೊಗೊಂಡ್ಬಿಟ್ಟು ಚಲೋ ನಾದ್ಕೋಬೇಕ್ರಿ. ನಾದ್ಕೊಂಡ್ಬಿಟ್ಟು ಹಿಟ್ಟು ಕರೆಕ್ಟ್ ಆಗಿದ್ರೆ ನೀವು ಹಾಗೇನೆ ಇದು ಮಾಡ್ಬೇಕ್ರಿ. ಇದು ಸ್ವಲ್ಪ ಜಾಸ್ತಿ ಅದಲ್ರಿ, ಹಾಗಾಗಿ ನಾನು ತೆಕ್ಕೊಂಡು ನೋಡ್ರಿ ಫ್ರೆಂಡ್ಸ. ಈಗ ಬುಡಕ್ಕೊಂದು ಸ್ವಲ್ಪ ಹಿಟ್ಟು ಹಾಕೊಂಡ್ಬಿಟ್ಟು ರೊಟ್ಟಿ ಬಡಿಯಾಕತ್ತೀನಿ ನೋಡ್ರಿ. ನೋಡ್ಬೋದ್ರಿ ಎಷ್ಟು ಮಸ್ತಾಗಿ ಹೊಂಟವಂತ ನೋಡ್ರಿ, ರೊಟ್ಟಿ ಎಷ್ಟು ಚಲೋ ಬಂತಂತ.
ನೋಡ್ರಿ ಫ್ರೆಂಡ್ಸ, ರೊಟ್ಟಿ ಎಷ್ಟು ಚಲೋ ಬಂದ ಅಂತ. ಬರದೇ ಇರೋರು ಕೂಡ ಮಾಡ್ಬೋದು ನೋಡ್ರಿ. ಗರಂ ನೀರು ಹಾಕೊಂಡ್ಬಿಟ್ಟು ಚಲೋ ಹೊತ್ನಾಗ ನಾದ್ಕೋಬೇಕ್ರಿ. ಮೇನ್ ಇಂಪಾರ್ಟೆಂಟ್ ಅಂದ್ರೆ ನಾದ್ಕೊಂಬೋದು ನೋಡ್ರಿ ಫ್ರೆಂಡ್ಸ. ನಾದ್ಕೊಂಡ್ಬಿಟ್ಟು ರೊಟ್ಟಿ ಮಾಡಿದ್ರೆ ಸರಳವಾಗಿ ಬರ್ತದ್ರಿ, ಏನು ಹರಿಯಂಗಿಲ್ಲ ರೀ, ಏನಿಲ್ಲ ರೀ.
ಸ್ವಲ್ಪ ಎಲ್ಲಾದರೂ ಹರಿದಿದ್ರೆ ಒಂದು ಸ್ವಲ್ಪ ಈ ರೀತಿ ಹಿಟ್ಟು ಹಚ್ಬಿಟ್ಟು ಕೆತ್ಕೋಬೇಕ್ರಿ.
ಫಸ್ಟಿನ ರೊಟ್ಟಿ ಒಂದು ಎರಡು ರೊಟ್ಟಿ ಖರಾಬ್ ಆಗ್ಬೋದು ರೀ, ಆಮೇಲಾರ ಬರಲೇಬೇಕು ನೋಡ್ರಿ ಫ್ರೆಂಡ್ಸ.
ಕೈಗೆ ಏನಾರು ಮುಟ್ಟೋದು ಇದ್ರೆ ಅದಕ್ಕೆ ಹತ್ಬಿಟ್ಟು ಹರಿತದ್ರಿ.
ನೋಡ್ಬೋದು ರೀ ಎಷ್ಟು ಮಸ್ತಾಗಿ ದೊಡ್ಡದು ಮಾಡಿದ್ದೀನಂತ.
ಹಾಗಾಗಿ
ಇನ್ನೂ ದೊಡ್ಡದು ಮಾಡ್ತೀನಿ ರೀ, ಆದ್ರೆ ಗ್ಯಾಸ್ ಮೇಲೆ ಚಲೋ ಸುಡಂಗಿಲ್ಲಲ್ರಿ. ಹಂಗಾಗ್ಬಿಟ್ಟು ನಾನು ಇಷ್ಟೇ ಮಾಡ್ಕೊಂಡು ನೋಡ್ರಿ. ಇಲ್ಲಿ ಕಿಚನ್ ಕಟ್ಟಿ ಮೇಲೂ ಜಾಸ್ತಿ ಜಾಗನೂ ಇಲ್ಲರಿ, ಒಂಥರ ಅಡ್ಚಣಪ್ಲೆ ಅದ ನೋಡ್ರಿ ಫ್ರೆಂಡ್ಸ.
ಈಗ ಇಲ್ಲಿ ಹಂಚು ಕಾಯಕ್ಕೆ ಇಟ್ಟೀನಿ ರೀ ಫ್ರೆಂಡ್ಸ. ಹಂಚು ಕಾಯ್ದಾದ್ಮೇಲೆ ಈಗ ಹಂಚಿನ ಮೇಲೆ ಹಾಕ್ತೀನಿ ನೋಡ್ರಿ. ಹಂಚು ಕಾಯ್ದದ ನೋಡ್ರಿ ಫ್ರೆಂಡ್ಸ. ಈಗ ಹಂಚಿನ ಮೇಲೆ ಹಾಕ್ಬಿಟ್ಟು ನೀರು ಸೋರ್ಕೋಬೇಕ್ರಿ. ಇದಕ್ಕೆ ಚಲೋ ಎಲ್ಲೂ ಬಿಡಲ್ದಂಗೆ ನೀರು ಸೋರ್ಕೋಬೇಕು ನೋಡ್ರಿ. ಕೈಯಿಂದ ಸುಡೋದಾದ್ರೆ ನೀವು ಒಂದು ಬಟ್ಟೆನ ಯೂಸ್ ಮಾಡ್ಬೋದು ರೀ. ನಾನಿಲ್ಲಿ ಕೈಯಿಂದನೇ ಹಚ್ಚಿ ರೂಢಿ, ಹಾಗಾಗಿ ಕೈಯಿಂದನೇ ಹಚ್ತಾ ಇದ್ದೀನಿ ನೋಡ್ರಿ. ನೋಡ್ಬೋದು ರೀ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು. ನೀವು ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಎಲ್ಲ ರೊಟ್ಟಿ ಮಾಡಿಬಿಟ್ಟು ನಿಮಗೆ ಆಮೇಲೆ ಸಿಗ್ತೀನಿ ರೀ ಫ್ರೆಂಡ್ಸ. ಇನ್ನೊಂದು ನಾಲ್ಕೈದು ರೊಟ್ಟಿ ಇದೆ ರೀ, ಆದಮೇಲೆ ನಿಮಗೆ ಮತ್ತೆ ಸಿಗ್ತೀನಿ ರೀ. ಇದು ನಾನ್ ಸ್ಟಿಕ್ ಹಂಚ್ ರೀ ಫ್ರೆಂಡ್ಸ, ಅಷ್ಟೊಂದು ಇದು ಆಗಂಗಿಲ್ಲ ನೋಡ್ರಿ, ಜಾಸ್ತಿ ರೊಟ್ಟಿ ಉಬ್ಬಂಗಿಲ್ಲ ರೀ. ಕಬ್ಬಣದ ಹಂಚಿರ್ಬೇಕು ರೀ, ರೊಟ್ಟಿ ಮಸ್ತ್ ಉಬ್ಬಿ ಬರ್ತಾವೆ ನೋಡ್ರಿ ಪೂರಿ ಥರ. ನೋಡ್ಬೋದು ರೀ ಫ್ರೆಂಡ್ಸ ಎಷ್ಟು ಮಸ್ತಾಗಿ ಬಂದದ ರೊಟ್ಟಿ ಅಂತ. ಖಡಕ್ಕಾಗಿ ಬಂದದ. ಖಡಕ್ ಬೇಕಂದ್ರೆ ಖಡಕ್ಕು ಮಾಡ್ಕೋಬೋದು, ಮೆತ್ತಗೆ ಬೇಕಂದ್ರೆ ಮೆತ್ತಗೆ ಭೀ ಮಾಡ್ಕೋಬೋದು. ಆದ್ರೆ ನಂಗೆ ನಮ್ಮ ಮನೆಯವ್ರಿಗೆ ಖಡಕ್ ಬೇಕು, ಹಾಗಾಗಿ ನಾನು ಖಡಕ್ ರೊಟ್ಟಿನೇ ಮಾಡಿದ್ದೀನಿ ನೋಡಿರಿ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ ಎಷ್ಟು ಮಸ್ತಾಗಿ ರೊಟ್ಟಿ ಉಬ್ಬ್ಯದಂತ ನೀವೇ ನೋಡ್ಬೋದು ರೀ. ನೋಡಿರಿ ಎಷ್ಟು ಮಸ್ತಾಗಿ ಉಬ್ಬ್ಯದಂತ ನೋಡ್ಬೋದು ರೀ.
ನೋಡಿರಿ ಎಷ್ಟು ಮಸ್ತಾಗಿ ಬಂದದ. ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ. ಮೇಯ್ನಾಗಿ ರೊಟ್ಟಿ ಮಾಡೋಕ್ಕಿಂತ ಮುಂಚೆ ನಾವು ಹಿಟ್ಟು ಹೆಂಗೆ ನಾದ್ಕೋತೀವಿ ಅನ್ನೋದ್ರಾಗ ಭಾಳ ಇಂಪಾರ್ಟೆಂಟ್ ಇರ್ತದೆ ನೋಡಿರಿ. ಹಿಟ್ಟು ನಾವು ಚಲೋ ಹೊತ್ನಾಗ ನಾದ್ಕೊಂಡ್ರೆ ರೊಟ್ಟಿ ತಾನಾಗೆ ಚಲೋ ಬರ್ತಾವೆ ನೋಡಿರಿ ಫ್ರೆಂಡ್ಸ. ನೋಡಿರಿ ರೊಟ್ಟಿ ಎಷ್ಟು ಮಸ್ತಾಗ್ಯಾವಂತ, ಚಲೋ ಉಬ್ಬ್ಯಾವ ನೋಡಿರಿ ಫ್ರೆಂಡ್ಸ. ಮೆತ್ತಗೂ ಬಂದವ್ರಿ. ನಾನು ಒಂದು ಸ್ವಲ್ಪ ಮೆತ್ತಗೂ ಮಾಡ್ಕೊಂಡೀನಿ ರೀ, ಮತ್ತು ಖಡಕ್ನು ಮಾಡ್ಕೊಂಡೀನಿ ರೀ. ಇಲ್ಲಿ ನೋಡಿರಿ 4-5 ರೊಟ್ಟಿನ ಮಾಡಿ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಬಂದವಂತ. ಬಿಸಿ ಬಿಸಿ ರೊಟ್ಟಿಯರ ಭಾಳ ಚಲೋ ಹತ್ತಾವ ನೋಡಿರಿ ಫ್ರೆಂಡ್ಸ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಇದಕ್ಕೆ ಬಿಸಿ ಬಿಸಿ ರೊಟ್ಟಿ ಮತ್ತು ಪಲ್ಯ ಇರ್ಬೇಕು ರೀ, ಗಟ್ಟಿ ಪಲ್ಯ. ಎಷ್ಟು ಸಖತ್ತಾಗಿ ಹತ್ತದ ಅಂತಂದ್ರೆ ಕೇಳೋಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಈಗ ನೋಡಿರಿ ನಾನಿಲ್ಲಿ ಅನ್ನಕ್ಕೆ ಇಡಕತ್ತೀನಿ ರೀ ಫ್ರೆಂಡ್ಸ. ಅನ್ನಕ್ಕೆ ಇಟ್ಬಿಟ್ಟು ಮತ್ತು ಏನು ಪಲ್ಯ ಮಾಡ್ಕೊತೀನಂತ ತೋರಿಸ್ತೀನಿ ರೀ. ಇಲ್ಲೇ ನಾನು ಅನ್ನಕ್ಕೆ ಇಟ್ಕೊಂಡ್ರಿ. ಅನ್ನಕ್ಕೆ ಇಟ್ಕೊಂಡ್ಬಿಟ್ಟು ಇಲ್ಲಿ ನೋಡಿರಿ, ಈಗ ಇದು ಗೋಬಿ ಗಡ್ಡಿನ ಮಾಡಾಕತ್ತೀನಿ ರೀ. ಈ ಪಲ್ಯನ ಹೆಂಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ನೋಡಿರಿ ಹೆಂಗೆ ಮಾಡ್ತೀನಂತ. ಇದಕ್ಕೆ ಫಸ್ಟು ನಾನು ಕಟ್ ಮಾಡ್ಕೊತೀನಿ ರೀ. ಆಮೇಲೆ ಇದಕ್ಕೆ ಏನೇನು ಹಾಕಬೇಕು ಅಂತ ನಿಮಗೆ ತೋರಿಸ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಈ ರೀತಿ ಕಟ್ ಮಾಡ್ಕೊಂಡು ನೋಡಿರಿ ನಾನು. ನೋಡ್ಬೋದು ರೀ, ಈ ರೀತಿ ಕಟ್ ಮಾಡ್ಕೊಂಡೇನಿ ರೀ. ಈಗ ಇದು ಸ್ವಲ್ಪ ಹುರ್ಕೊತೀನಿ ರೀ, ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು. ಈಗ ಒಂದು ಕಡಾಯಿ ಇಟ್ಟೀನಿ ರೀ. ಈಗ ಇದರಲ್ಲಿ ಹುರ್ಕೊತೀನಿ ನೋಡಿರಿ. ಇದು ಹಿಟ್ಟು ನಾದಿರೋ ಕಡಾಯಿ ರೀ, ಅದರಲ್ಲೇ ನಾನು ಹುರ್ಕೊಳಕತ್ತೀನಿ ರೀ. ಅರ್ಧನೇ ಮಾಡಾಕತ್ತೀನಿ ರೀ, ಇನ್ನು ಅರ್ಧ ಹಾಗೆ ಇಟ್ಟೀನಿ ರೀ, ಜಾಸ್ತಿ ಆಗ್ತದೆ ರೀ. ಇದು ರೊಟ್ಟಿ ಮಾಡಕ್ಕೆ ಹಿಟ್ಟು ನಾದ್ಕೊಂಡಿರುವಂಥ ಕಡಾಯಿ ನೋಡ್ರಿ, ಅದರಲ್ಲೇ ಪಲ್ಯ ಮಾಡಾಕತ್ತೀನಿ ರೀ. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡ್ರಿ. ಕಡಾಯಿ ತೆಳ್ಳಗಿರೋದ್ರಿಂದ ಆ ಕಡೆನೂ ಹೋಗ್ತಾಯಿದೆ ನೋಡ್ರಿ. ಫ್ರೆಂಡ್ಸ, ಇದು ಹುರ್ಕೊಂಡಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ ಯಾವ ರೀತಿ ಹುರಿದಿನಂತ.
ಈಗ ನಾನು ಅದೇ ಹುರಿದಿರುವಂಥ ಕಡಾಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡಿರಿ. ನೋಡಿಬಿಟ್ಟು ಹಾಕೋರಿ ಫ್ರೆಂಡ್ಸ, ನನಗೆ ಎಷ್ಟು ಬೇಕೋ ನಾನು ಅಷ್ಟು ಹಾಕೋಕತ್ತೀನಿ ರೀ. ನಾನು ಯಾವುದನ್ನೇ ಮೆಜರ್ಮೆಂಟಲ್ಲಿ ಏನೂ ತೋರ್ಸೋಂಗಿಲ್ಲ ರೀ ಫ್ರೆಂಡ್ಸ, ನನ್ನ ಅಂದಾಜಿನ ಪ್ರಕಾರ ನಾನು ಹಾಕೋತೀನಿ ನೋಡಿರಿ. ಹುರಿದಿರುವಂಥ ಕಡೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಜೀರಿಗೆ ಹಾಕಿಬಿಟ್ಟು ಆಮೇಲೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಾಕೀನಿ ರೀ ಫ್ರೆಂಡ್ಸ. ಟೊಮೆಟೊ ಹಾಕಿಬಿಟ್ಟು ಮೀಡಿಯಮ್ ಫ್ಲೇನಲ್ಲಿ ಇಟ್ಕೊಂಡ್ಬಿಟ್ಟು ಚಲೋ ಹುರಿಬೇಕು ನೋಡಿರಿ. ಹುರಿದಾದ್ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಕತ್ತೀನಿ ರೀ.
ಅದು ವಿಡಿಯೋ ಮಾಡೀನಿ ರೀ ಫ್ರೆಂಡ್ಸ್, ಆದ್ರೆ ಆಗಿಲ್ಲ ನೋಡಿರಿ. ಹುರಿದಾದ್ಮೇಲೆ ಮತ್ತೊಂದು ಸ್ವಲ್ಪ ಅರಿಶಿನ, ಖಾರ ಹಾಕಿಬಿಟ್ಟು ಒಂದು ಸ್ವಲ್ಪ ತೊಗರಿಬೇಳೆ ಹಾಕ್ಕೊಂಡು ನೋಡಿರಿ. ತೊಗರಿಬೇಳೆ ಹಾಕ್ಕೊಂಡಾದ್ಮೇಲೆ ಹುರ್ಕೊಂಡು ಇಟ್ಕೊಂಡಿರುವಂತಹ ಗೋಬಿಗಡ್ಡಿನ ಹಾಕ್ಕೊಂಡು ನೋಡಿರಿ. ಹಾಕ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಈಗ ಒಂದು ಸ್ವಲ್ಪ ಶೇಂಗದ ಹಿಂಡಿ ಕುಟ್ಟಿಟ್ಕೊಂಡಿರ್ತೀವಲ್ಲ ರೀ, ಶೇಂಗದ ಪುಡಿ ಪುಡಿ ಮಾಡ್ಕೊಂಡಿರುವಂಥ ಪುಡಿನ ಹಾಕೊಂಡು ನೋಡಿರಿ. ಹಾಕ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಮುಚ್ಚಿಡ್ತೀನಿ ರೀ ಫ್ರೆಂಡ್ಸ. ಈಗ ನೋಡ್ಬೋದು ರೀ ಪಲ್ಯ ಎಷ್ಟು ಮಸ್ತ್ ಆಗ್ಯದಂತ, ಎಷ್ಟು ಚಲೋ ಕಾಣಕತ್ತದ ನೋಡ್ರಿ. ಬಿಸಿ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್ ಪಲ್ಯ ಅಂತಲೇ ಹೇಳ್ಬೋದು ರೀ. ತೊಗರಿಬೇಳೆ ನೋಡ್ರಿ ಬಾಯಿಗೆ ಸಿಗ್ತಾವ್ರಿ ಊಟ ಮಾಡುವಾಗ, ಎಷ್ಟು ಚಲೋ ಹತ್ತದಂತಂದ್ರೆ ಕೇಳಕ್ಕೆ ಹೋಗ್ಬೇಡ್ರಿ. ಗೋಬಿ ಗಡ್ಡಿ ಪಲ್ಯ ನೀವು ಒಂದು ಸರ್ತಿ ಈ ರೀತಿ ಟ್ರೈ ಮಾಡಿ ಮತ್ತು ಹೆಂಗೆ ಬಂದದಂತ ಹೇಳ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮಸ್ತ್ ಬಂದದಂತ. ಈಗ ನಮ್ಮ ಮನೆಯವ್ರು ಬಂದಾರ ನೋಡ್ರಿ ಫ್ರೆಂಡ್ಸ, ಊಟ ಮಾಡಾಕತ್ತೀವ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನೋಡ್ಬೋದು ರೀ ಶೇಂಗದ ಹೋಳ್ಗೆ ಮೊನ್ನೆ ಸಂಕ್ರಾಂತಿ ಹಬ್ಬಕ್ಕೆ ಮಾಡಿದ್ರಿ, ಅದು ಇನ್ನೂ ಇದಾವ್ರಿ. ನಮ್ಮ ಮನೆಯವರು ಜಾಸ್ತಿ ಏನು ತಿಂದೇ ಇಲ್ಲರಿ, ಅವ್ರ ಸಲಿಂದೆ ನಾ ಮಾಡಿದ್ರಿ. ಸುಮ್ಮನೆ ಹಬ್ಬ ಅದ ಮಾಡಬೇಕು, ಎಲ್ಲರೂ ಮಾಡ್ತಾರಲ್ಲ ಅಂತ ಮಾಡಿದ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ಬೋದು ರೀ ರೊಟ್ಟಿ ಮತ್ತು ಗೋಬಿಗಡ್ಡೆ ಪಲ್ಯ, ಅಗಸಿ ಹಿಂಡಿ, ಕಾರಾಳು, ಶೇಂಗಾ ಎಲ್ಲ ಮಿಕ್ಸ್ ಅದ ರೀ, ಮಿಕ್ಸ್ ಹಿಂಡಿ ಮತ್ತು ಒಂದು ಶೇಂಗಾದ ಹೋಳ್ಗೆ ನೋಡಿರಿ ಫ್ರೆಂಡ್ಸ. ಎಷ್ಟು ಮಸ್ತ್ ಕಾಂಬಿನೇಷನ್ ಅಂತಂದ್ರೆ. ಬಾಯ್ ರೀ, ಮತ್ತು ಸಿಗ್ತೀನಿ ರೀ ಮುಂದಿನ ವ್ಲಾಗ್.